ಓದಿಸ್ತಾ ಇದ್ದೀನಿ, ಚೆನ್ನಾಗಿ ಓದಿಸ್ತಾ ಇದ್ದೀನಿ.
ಚೆನ್ನಾಗಿ ಓದಿಸ್ತಾ ಇದ್ದೀರಾ? ಏನೇನ್ ಓದ್ತಾ ಇದಾರೆ ಅಣ್ಣ?
ಒಂದು ಮಗು ಎಮ್ ಎ ಮಾಡ್ತಾವಳೆ,
ಓಕೆ, ಆಮೇಲೆ ಇನ್ನೊಬ್ರು?
ಇನ್ನೊಬ್ಬ ಮಗು ಲ್ಯಾಬ್ ಲ್ಯಾಬ್ ಮಾಡ್ತಾವಳೆ.
ಲ್ಯಾಬ್ ಟೆಕ್ನಿಷಿಯನ್ ಇದು ಕೋರ್ಸು.
ಹಾಂ, ಒಬ್ಬನು ಎಸ್ ಎಲ್ ಸಿ ಚಿಕ್ಕೋನು, ಅವನು ದೊಡ್ಡವನು second P S.
ಆಮೇಲೆ S L C, second P U C.
ನಿಮ್ಮದೊಂದು ಒಂದೆಲ್ಲ ಒಟ್ಟಾರೆ ಒಂದು ನಲ್ವತ್ತು ಸಾವಿರ ರೂಪಾಯಿ.
ಇದು ಇನ್ನೊಂದು ಮಗು ಹಾಂ
ಹೆಂಗೆ ಈಗ ಪರವಾಗಿಲ್ಲ, ಆಟೋ ತಗೊಂಡ್ಮೇಲೆ ಜೀವನ ಚೆನ್ನಾಗಿ ನಡೀತಾ ಇದೆ.
ಹಾಂ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ.
ಅದಕ್ಕೆ ಮೊದಲು ಎಲ್ಲ ಕಷ್ಟ ಬಿದ್ದು ಬಂದಿದ್ದೀರಾ.
ಬಂದಿದ್ದು ಆಟೋ ತಗೊಂಡು ಅಲ್ಲಿಂದ ನಾನು ಇಲ್ಲಿ ಮಕ್ಕಳನ್ನ ಓದ್ಸಾಕ ಏರ್ಪಾಟು ಮಾಡ್ಕೊಂಡು ನಮ್ಮ ಥರ ಅವ್ರು ಆಗಬಾರ್ದು ಅಂದ್ಬಿಟ್ಟು.
ಹಾಯ್ ಹಲೋ ನಮಸ್ತೆ ಗೆಳೆಯರೇ. ಇವತ್ತು ಒಂದು ಮಾಡಿದ್ರೆ ವ್ಯವಸಾಯ ಕ್ಷೇತ್ರದಲ್ಲಿ ಫಸ್ಟ್ ಮೈನ್ ಆಗಿ ನಾವು ಇಳಿದಾಗ ಬಂಡವಾಳದ ಜೊತೆಗೆ ಬೇಕಾಗಿರೋದು ಮ್ಯಾನ್ ಪವರ್. ಆ ಮ್ಯಾನ್ ಪವರ್ ಇಲ್ಲ ಅಂತ ಹೇಳಿದ್ರೆ ಈಗ ಮಿಷಿನರೀಸ್ ಇಟ್ಕೊಂಡು ನಾವ್ ಎಷ್ಟೋ ವಿಧವಾದ ಕೆಲಸಗಳನ್ನ ಮಾಡ್ಬೋದು. ಒಂದು ಫಿನಿಶಿಂಗ್ ಸ್ಟೇಜ್ ಮತ್ತೆ ಒಂದು ಹಾರ್ವೆಸ್ಟಿಂಗ್ ಸ್ಟೇಜ್ ಬಂದಾಗ ಬೇರೆ ಕಡೆ ಬೇರೆ ದೇಶಗಳಲ್ಲಿ ಇದ್ದಾಗ ನಮ್ ಕಡೆ ಎಲ್ಲ ಮಿಷಿನರೀಸ್ ಇಲ್ಲ, ಅದೇ ನೋಡಿ ಕಿತ್ಕೊಳ್ಳೋ ಅಂತದ್ದು. ಸೊ ಈ ಪ್ರತಿಯೊಂದಕ್ಕೂ ನಾವು ಒಂದು ಕೆಲಸದವ್ರ ಮೇಲೆ ಡಿಪೆಂಡೆನ್ಸಿ ಇದ್ದೇ ಇರ್ತದೆ. ಸೊ ಅಂತವ್ರದ್ದು ಇವತ್ತು ಒಂದು ಪುಟ್ಟದಾಗಿ ಒಂದು ವಿಡಿಯೋ ಮಾಡೋಣ ಅಂತ ಅನ್ಸ್ತು. ಸೊ ಅದಕ್ಕೆ ನಿಮ್ ಮುಂದೆ ಇವತ್ತು ಬಂದಿದ್ದೀನಿ. ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ಇಲ್ಲಿ ಆಲ್ರೆಡಿ ಕೆಲಸ ಮಾಡ್ತಾ ಇದಾರೆ, ಅವ್ರದ್ದು ಅವ್ರ ಹತ್ರ ಮಾತಾಡಿ ಅವ್ರ ಬಗ್ಗೆ ಪರಿಚಯ ತಗೊಂಡು ಸೊ ಅವರ ಅವ್ರು ಯಾವ ರೀತಿ ಈ ಫೀಲ್ಡ್ ಬಂದಿದ್ದಾರೆ ಇದನ್ನೆಲ್ಲ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ, ಆನಂದಪ್ಪನ.
ಆನಂದಪ್ಪ. ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ ಈ ಕೆಲಸ?
ನಾನು ಮೂವತ್ತು ವರ್ಷದಿಂದ
ಮೂವತ್ತು ವರ್ಷನಿಂದ ಬರೀ ತೋಟದ ಕೆಲ್ಸಗಳೇ ಮಾಡ್ಕೊಂಡಿದ್ದೀರಾ?
ಕೂಲ್ ಕೆಲಸ,
ಹಾ, ಕೂಲಿ ಕೆಲಸ ಮಾಡ್ಕೊಂಡು ಜನನ ನೀವೇ ಕರ್ಕೊಂಬಂದು ಕರ್ಕೊಂಡು ಹೋಗೋದಾ?
ಜನಗಳನ್ನ ಕರ್ಕೊಂಡು ಬರೋದು, ನಾನು ಅವ್ರ ಜೊತೆಲಿ ಕೆಲಸ ಮಾಡ್ಕೊಂಡು.
ಮತ್ತೆ ಯಾವ ಊರ್ ನಿಮ್ದು?
ನಮ್ಮ ದೇವರಳ್ಳಿ, ಮಾಲೂರು ತಾಲೂಕು.
ಮಾಲೂರು ತಾಲೂಕು ದೇವರಹಳ್ಳಿ.
ಹಾಂ,
ಹ್ಮ್. ಮತ್ತೆ ಅಣ್ಣ ಮೂವತ್ತು ವರ್ಷದಿಂದ ಇದೇ ವೃತ್ತಿನಲ್ಲೇ ಇದೋಗ್ಬಿಟ್ಟಿದೀರಾ ಯಾಕೆ?
ಮಕ್ಕಳನ್ನ ಓದಿಸ್ ಮಕ್ಕಳನ್ನ ಓದಿಸ್ತಾ ಇದ್ದೀನಿ.
ಅಲ್ಲ ಅಲ್ಲ, ಇವಾಗ ಯಾಕೆ ಜಮೀನು ಇಲ್ಲ ಅನ್ನೋದಾ ಹೆಂಗೆ?
ಜಮೀನು ಇಲ್ಲ, ಅಷ್ಟೇನಿಲ್ಲ ನಮ್ಮದು.
ಹಾ
ಮಕ್ಕಳನ್ನ ಓದಿಸ್ಬೇಕಂದ್ಬಿಟ್ಟು ಮಾಡ್ತಾ ಇದ್ದೀನಿ.
ಹಾ, ಮಕ್ಕಳನ್ನ ಓದ್ಸೋದಕ್ಕೆ. ಅಣ್ಣ ಎಷ್ಟ್ ಜನ ಮಕ್ಳು ನಿಮ್ಗೆ?
ಹಾಂ, ನಮ್ಗೆ ಐದು ಜನ.
ಐದ್ ಜನ ಮಕ್ಳು. ಸರಿ ಅಣ್ಣ, ಐದ್ ಜನಕ್ಕ ಎಲ್ಲಿ ಐದ್ ಜನದಲ್ಲಿ ಮದ್ವೆಗಳಾಗಿದೆಯಾ ಇನ್ನ ಇಲ್ವಾ?
ಒಂದು ಮಗುಗೆ ಮದುವೆ ಮಾಡಿದ್ದೀನಿ.
ಮಾಡಿದೀರಾ?
ಹ್ಞೂ
ಓಕೆ. ಇನ್ನ ಮಿಕ್ಕದ್ ಮಕ್ಳು ಓದ್ತಾ ಇದಾರ ಹೆಂಗೆ ಅಂತ?
ಹಾಂ, ಓದ್ತಾವ್ರೆ.
ನೀವಂತೂ ಈ ಕೆಲ್ಸ ಮಾಡ್ಕೊಂಡು ಹಿಂಗೆ ಜೀವನ ತಳ್ಬಿಟ್ಟಿದೀರಾ, ಮೂವತ್ ವರ್ಷ ಎಕ್ಸ್ಪೀರಿಯನ್ಸ್ ಅಂತ ಇದೀರಾ. ಮಕ್ಳು ಚೆನ್ನಾಗ್ ಓದಿಸ್ತಾ ಇದ್ದೀರಾ?
ಮಕ್ಕಳನ್ನ ಓದಿಸ್ತಾ ಇದ್ದೀನಿ, ಚೆನ್ನಾಗಿ ಓದಿಸ್ತಾ ಇದ್ದೀನಿ.
ಏನೇನ್ ಓದ್ತಾ ಇದಾರ ಅಣ್ಣ?
ಒಂದು ಮಗು ಎಮ್ ಎ ಮಾಡ್ತಾವಳೆ,
ಓಕೆ, ಆಮೇಲೆ ಇನ್ನೊಬ್ರು?
ಇನ್ನೊಬ್ಬ ಮಗು ಲ್ಯಾಬ್ ಲ್ಯಾಬ್ ಮಾಡ್ತಾವಳೆ.
ಲ್ಯಾಬ್ ಟೆಕ್ನಿಷಿಯನ್ ಇದು ಕೋರ್ಸು.
ಹಾಂ, ಒಬ್ಬನು ಎಸ್ ಎಲ್ ಸಿ ಚಿಕ್ಕೋನು, ಅವನು ದೊಡ್ಡವನು second P S.
ಆಮೇಲೆ S L C, second P U C.
ಇದು ಇನ್ನೊಂದು ಮಗು ಅಲ್ರಕ್ಕೂ ದೊಡ್ಡ ಮಗು ಮದುವೆ ಮಾಡಿದ್ದೀನಿ.
ಮದ್ವೆ ಆಗಿದೆ ಅವ್ರದ್ದು ಬಿಡಿ, ಅವ್ರು ಸೆಟ್ಲ್ ಆಗಿದ್ರೆ ಓಕೆ ಅದೊಂದು.
ಹಾಂ,
ಮತ್ತೆ ಇನ್ನೇನಣ್ಣ, ಇವಾಗ ಮೂವತ್ತು ವರ್ಷದಿಂದ ನೀವು ದುಡಿತಾನೆ ಇದ್ದೀರಾ ಅಂತ ಹೇಳ್ತೀರಾ. ಆ ಹೆಂಗೆ ಈ ದುಡಿಮೆ ಮಾಡ್ಕೊಂಡು ನಿಮ್ಗೆ ಸಂಸಾರ ನೋಡ್ಕೊಂಡು ಮಕ್ಕಳನ್ನ ಓದ್ಸೋದಕ್ಕೆ ಎಲ್ಲದಕ್ಕೂ ಯಾವ ರೀತಿ ನಿಭಾಯಿಸ್ತಾ ಇದ್ದೀರಾ ಜೀವನನ ಅಂತ?
ಫಸ್ಟ್
ಯಾಕಂದ್ರೆ ಸ್ವಂತ ಜಮೀನು ನೀವೇನೋ ಮಾಡ್ತಿಲ್ಲ, ಬರೀ ಕೂಲಿ ಕೆಲಸ ಮಾಡ್ಕೊಂಡು.
ಹಾಂ ನಾನು ಕೂಲಿ ಕೆಲಸ ಮಾಡ್ಕೊಂಡಿದ್ದೆ.
ಕೆಲವೊಬ್ಬರಿಗೆ ಏನಪ್ಪಾ ಅಂದ್ರೆ ಜಮೀನುಗಳಿದ್ದು ಮಾಡೋದಕ್ಕೆ ಆಗಲ್ಲ. ನೀವು ಅಂತದ್ರಲ್ಲಿ ಇಷ್ಟ ಕಷ್ಟಪಟ್ಟು ಮಾಡ್ತಾ ಇದೀರಲ್ಲ, ಇದು ಮೇಂಟೆನೆನ್ಸ್ ಯಾವ ರೀತಿ ಮಾಡ್ತಾ ಇದ್ದೀರಾ?
ನಾನು ನಾನು ಹಿಂಗೆ ಕೂಲಿ ಕೆಲಸ ಹೋಗ್ತಾ ಇದ್ದೆ, ಬೇರೆಯವ್ರಿಗೆ ಕೆಲ್ಸಕ್ಕೆ ಹೋದೆ, ಅವನು ಕಾಸು ಕಡಿಮೆ ಕೊಟ್ಟನು.
ಹ್ಮ್. ಹ್ಮ್. ಹಾ.
ಆಮೇಲೆ ನಾನೇ ಸ್ವಂತಕ್ಕೆ ಒಂದು ಆಟೋ ತಕ್ಕಂಡು ಮಕ್ಕಳನ್ನ ಓದಿಸ್ಬೇಕಂತ ಇದು ಜೀವನಕ್ಕೆ ಈ ಜೀವನ ಮಾಡ್ಬೇಕಂದ್ಬಿಟ್ಟು ಏರ್ಪಾಟ್ ಮಾಡಿ.
ಹಾ. ಹಾ. ಇವಾಗ ಯಾವ್ದು ಮೂರ್ ಚಕ್ರದ ಆಟೋನಾ?
ಹಾಂ, ಅಪಿ ಅಪಿ ಆಟ
ಅಪೆ. ಹಾ, ಅದ್ ತಗೊಂಡು ನೀವೇ ಕೂಲಿಯವ್ರನ್ನ ಕರ್ಕೊಂಬಂದು
ಐದು ವರ್ಷನಿಕ ಆದ್ ಓಡಿಸ್ನೆ.
ಐದ್ ವರ್ಷ ನಿಂಕ ಅದನ್ನ ಮಾಡಿದೀರಾ.
ಹಾಂ, ಕೂಲಿ ಮಾಡ್ತಾ ಇದ್ದೆ, ಮೂಟೆ ಎತ್ತಾ ಇದ್ದೆ ಬಂಗಾರಪೇಟೆ ಮೂಟೆಗಳು ಎತ್ತಾ ಇದ್ದೆ.
ಅದಕ್ ಮೊದ್ಲು ದಿನದ ಲೆಕ್ಕದಲ್ಲಿ ಹೋಗ್ತಾ ಇದ್ದಿದ್ದು ಬಂಗಾರಪೇಟೆಯಲ್ಲಿ. ನೀವು ಮೊದಲನೇದಾಗಿ ಕೆಲ್ಸಕ್ಕೆ ಹೋದಾಗ ಎಷ್ಟಿತ್ತು ನಿಮ್ಮ ಒಂದು ಸಂಬಳ ಅಥವಾ ಕೂಲಿ?
ಕೂಲಿ ನನ್ಗೆ ಮುನ್ನೂರು ರೂಪಾಯಿ ಕೊಡ್ತಾ ಇದ್ರು,
ಫಸ್ಟ್ ನೀವು ಸ್ಟಾರ್ಟ್ ಮಾಡಿದಾಗ ಮುನ್ನೂರು ರೂಪಾಯಿ.
ಮುನ್ನೂರು ರೂಪಾಯಿ. ಇಲ್ಲಿ I T ಸಾಕ್ ಮಾಡಿದ್ನೆ ಒಂದು ಮೂರು ವರ್ಷ ಎರಡು ವರ್ಷ.
ಅಲ್ಲ ಅಲ್ಲ, ಈ ಕೆಲ್ಸ ಈ ಈ ಕೆಲ್ಸಗಳು ಮುನ್ನೂರು ರೂಪಾಯಿ ಸ್ಟಾರ್ಟಿಂಗ್ ಬಂದಿರೋದು.
ಇವಾಗ ಈ ಕೆಲ್ಸಕ್ಕೆ ಬಂದು ಮುನ್ನೂರು ರೂಪಾಯಿ. ಹ್ಞೂ,
ಮೂವತ್ತು ವರ್ಷದಿಂದ ಮಾಡ್ತಾ ಇದೀನಿ ಅಂತೀರಲ್ವಾ, ಅದಕ್ಕೆ ಕೇಳ್ದೆ. ಸೊ ಎಷ್ಟ್ ಮೊದ್ಲು ಸ್ಟಾರ್ಟಿಂಗ್ ಅಲ್ಲಿ ಎಷ್ಟು ಇದರಿಂದ ಮಾಡಿದ್ರಿ ಅಂತ?
ಇನ್ನೂರು ರೂಪಾಯಿ, ಆಮೇಲೆ ಮುನ್ನೂರು ಆಯ್ತು.
ಹಾ. ಹಾ ಹಾ. ಇವಾಗ ಇವತ್ತಿನ ಪ್ರೆಸೆಂಟ್ ಇದು ಎಷ್ಟಿದೆ ನಿಮ್ಮ?
ಇವಾಗ ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ.
ನಾನ್ನೂರು ರೂಪಾಯಿ. ನಾನ್ನೂರು ರೂಪಾಯಿ ಅಂತ ಹೇಳಿದ್ರೆ ಇವಾಗ ಒಂದ್ ಎಣ್ಣಾಳ್ ಲೆಕ್ಕ ಬರ್ತದೆ. ಆ ಅವ್ರ ಜೊತೆನೆ ಮಾಡೋದಾ?
ಹ್ಞೂ, ಅವ್ರ ಜೊತೆಲೇ ಮಾಡ್ತೀನಿ ನಾನು. ಹ್ಞೂ, ಅವತ್ತು ಕರ್ಕೊಂಬಂದು ಅವ್ರ ಜೊತೆಲೇ ಕೆಲಸ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಅವ್ರನ್ನ.
ಹಾ. ಹೌದಾ?
ಹ್ಞೂ
ಸರಿ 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 ಅಣ್ಣ. ಮತ್ತೆ ಈಗ ಆ, ಫ- ಇದು ಫ್ಯೂಚರ್ ಅಲ್ಲಿ ಇವಾಗ ಮಕ್ಕಳನ್ನೆಲ್ಲ ನೀವು ಬಿದ್ದಿದ್ ಕಷ್ಟ ಪಡಬಾರ್ದು ಅಂತ ಓದಿಸ್ತಾ ಇದ್ದೀರಾ.
ಹ್ಞೂ, ಓದಿಸ್ತಾ ಇದ್ದೀನಿ.
ಅದೇ ತರನೇ ಮಾಡಿ ಎಲ್ಲಾರ್ನ ಒಂದು ದಡ ಸೇರ್ಸ್ರಿ, ಚೆನ್ನಾಗಿ ಓದಕ್ ಹೇಳ್ರಿ, ಚೆನ್ನಾಗಿ ಇದ್ ಮಾಡ್ಕೊಳಕ್ ಹೇಳ್ರಿ.
ಹ್ಞೂ, ಒಳ್ಳೆ ಗುಣಗ ಓದ್ಲಿ, ಒಬ್ರಿಗೆ ಯಾರಿಗೂ ತೊಂದರೆ ಮಾಡಬೇಡ್ರಿ.
ಹಾ, ಒಬ್ರಿಗೆ ಯಾರ್ಕೋ ತೊಂದ್ರೆ.
ಇಪ್ಪತ್ತು ವರ್ಷ ಇಪ್ಪತ್ತ್ಮೂರು ವರ್ಷ ಒಂದೊಂದು ಮಗುಗೆ ಅವರು ಸಖತ್ ಇವಾಗ ಓದ್ತಾವ್ರೆ
ಹಾ ಹಾ. ಓದ್ಲಿ ಅಣ್ಣ, ಓದ್ಲಿ ಅಣ್ಣ. ಈಗ ಎಲ್ಲಾರು ನಿಮ್ ತರಾನೇ ಯೋಚನೆ ಮಾಡ್ಬೇಕಣ್ಣ.
ಅವ್ರದ್ದು
ಸ್ವಲ್ಪ ಏನ್ ಮಾಡ್ತೀರ ಹೇಳ್ಬೇಡ್ರಿ, ಮಕ್ಕಳನ್ನ ಚೆನ್ನಾಗಿ ಓದ್ಸಿ ಒಂದ್ ಇದ್ ಕೊಡ್ರಿ ಅವ್ರಿಗೆ ಅನ್ನೋದಷ್ಟೇ.
ಹೆಣ್ಣು. ಹಾಂ, ಕೊಡ್ತೀನಿ.
ಹಾ ಅಣ್ಣ, ಇಷ್ಟೋ ಸುಮ್ನೆ ಏನೋ ಒಂದು ಏ ನಾವು ಬರೀ ಕೃಷಿ ಬಗ್ಗೆನೇ ಮಾಡ್ತಾ ಇದ್ರೆ ಇರ್ಲಿ ಒಂದು ಅಂತ ಹೇಳ್ಬಿಟ್ಟು.
ಡೀಸೆಲ್ಲು ಅದು ಬಿಟ್ಬಿಡ್ರಿ.
ಅದು ಹೋಗ್ತದೆ ಫೈನಾನ್ಸು.
ಒಟ್ಟಾರೆ ಅದೊಂದು ಹದಿನೈದು ಸಾವಿರ ನಿಮ್ಮದೊಂದು ಒಂದು ಎಲ್ಲ ಒಟ್ಟಾರೆ ಒಂದು ನಲ್ವತ್ತು ಸಾವಿರ ರೂಪಾಯಿ.
ಹ್ಞೂ
ಹೆಂಗೆ ಈಗ ಪರವಾಗಿಲ್ಲ, ಆಟೋ ತಗೊಂಡ್ಮೇಲೆ ಜೀವನ ಚೆನ್ನಾಗಿ ನಡೀತಾ ಇದೆ.
ಹ್ಞೂ, ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ.
ಅದಕ್ಕೆ ಮೊದಲು ಸ್ವಲ್ಪ ಹಾಂ
ಕಷ್ಟ ಬೀಳ್ತಾ ಇದ್ನಿ, ಮೂಟೆಗೆ ಎತ್ತಾ ಇದ್ನಿ, ಅಲ್ಲಿ ಬೆಂಗ್ಳೂರಿಗೆ ಹೋಗ್ತಾ ಇದ್ನಿ ಮಿಲ್ಟ್ರಿ ಗೋಡನ್ಗೆ
ಮಿಲ್ಟ್ರಿ ಗೋಡನ್ಗೆ ಮೂಟೆಗಳು ಇಳ್ಸೋದಕ್ಕ, ಕಾಟನ್ ಇಳ್ಸೋಕ್ಕ.
ಕಾಟನ್ ಇಳ್ಸೋಕೆ ಆರು ರೂಪಾಯಿ ಕೊಡ್ತಾಯಿದ್ರು. ಮೇಲೆ ಮೂರು ಫೋರ್ ಕೆತ್ತನೆ ಹೋಗ್ತಾಯಿದ್ದೆ.
ಓಹೋ, ಇದೆಲ್ಲ ಕಷ್ಟ ಬಿದ್ದು ಬಂದಿದ್ದೀರಾ.
ಬಂದಿದ್ದು ಆಟೋ ತಗೊಂಡು ಅಲ್ಲಿಂದ ನಾನು ಇಲ್ಲಿ ಮಕ್ಕಳನ್ನ ಓದ್ಸಾಕ ಏರ್ಪಾಟು ಮಾಡ್ಕೊಂಡು ನಮ್ಮ ಥರ ಅವ್ರು ಆಗಬಾರ್ದು ಅಂದ್ಬಿಟ್ಟು ಅವ್ರು ಚೆನ್ನಾಗಾಗಲಿ ಅಂದ್ಬಿಟ್ಟು ಈ ಥರ ಬ ಬೀಳ್ತಾ ಇದ್ದೀನಿ.
ಹಾ.
ಏನೋ ಈ ದೇವರು ಆ ಟೈಮ್ ಕೊಡ್ತಾವನೆ ಅಷ್ಟೇ ಸಾಕು.
ಯಾವುದೋ ಚೆನ್ನಾಗಿ ಓದಿ ಒಂದೊಂದು ಕೆಲ್ಸಗಳಿಗೆ ಹೋಗಿ ಅವ್ರ ಜೀವನದಲ್ಲಿ ಚೆನ್ನಾಗಿರಲಿ ಅಂತ ನಮ್ಮ ಕಡೆಯಿಂದನೂ ಹೇಳ್ತೀರಿ ನಾವು.
ಹ್ಞೂ.
ಮತ್ತು ಇನ್ನೇನಾದರೂ ನೀವು
ಏನೇನು ಕೆಲ್ಸಗಳಿಗೆ ಮಾಡ್ತೀರ
ಕೆಲಸಗಳು ಇವಾಗ ಮೂಟೆಗಳು ಎತ್ತಿದ್ರಿ, ತೋಟದ ಕೆಲಸ ಆಯಿತು.
ಮೂಟೆ ಎತ್ತುತ್ತೀನಿ.
ಇವಾಗ ತೋಟದ ಕೆಲಸಗಳಲ್ಲಿ ಬಂದರೆ ಏನೇನು ಕೆಲಸಗಳಿಗೆ ಲೇಬರ್ಸ್ನ ಬಿಡ್ತೀರಾ? ಇದು ಕೂಲಿಯವ್ರನ್ನ?
ನಾನು ಟಮಾಟ ಬಿಡಿಸ್ತೀನಿ, ಟಮಾಟ ಹಬ್ಬಕ್ಕೆ ಕಟ್ತೀನಿ, ಆಲೂಗಡ್ಡೆ ಹಾಯ್ತೀರಿ, ಕಾಯಿ ಕಸರೆಲ್ಲ ಬಿಡಿಸ್ತೀರಿ, ಏನು ಕೆಲಸ ಎಲ್ಲ ಮಾಡ್ತೀನಿ.
ಹ್ಞೂ ಹ್ಞೂ ಹಾಂ, ಎಲ್ಲ ಕೆಲಸನೂ ಮಾಡ್ತೀರಾ?
ನಾನು ನೇಗಿಲು ಕಟ್ಕೊಟ್ರೆ ನೇಗಿಲು ಹೊಡಿತೀನಿ, ಏನೂ ಇಲ್ಲ ಮಾಡ್ತೀನಿ,
ಇಂಥದೇ ಅನ್ನೋದೇನಿಲ್ಲ. ಇವಾಗ ನಿಮ್ಮ ಜೊತೇಲಿ ಬರೋ ಜನಗಳು ಇಷ್ಟೆಲ್ಲ ಕೆಲಸ ಮಾಡ್ತಾರೆ.
ಎಲ್ಲ ಮಾಡ್ತಾರೆ. ಹ್ಞೂ ಮಾಡ್ತಾರೆ.
ಯಾವ್ಯಾವ ಏರಿಯಾಗೆ ಹೋಗ್ತೀರಾ ಕೆಲಸಗಳಿಗೆ?
ನಾನು ಇಲ್ಲಿ ಕೋಲಾರ ಮಾರ್ಕೆಟ್ನಿಂದ ಹಿಡ್ದು ಈ ಸಂಪಂಗಿರಿ, ಇತ್ತು ಮಾಲೂರು, ಯಶವಂತಪುರ, ಇಲ್ಲಿ ಚಿಕ್ಕ ಮುಗ್ಳೂರು, ಇಷ್ಟು ಹೋಗ್ತೀನಿ.
ಹ್ಞೂ ಹ್ಞೂ ಹಾಂ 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 ಓ, ಅಲ್ಲೆಲ್ಲ ಕರ್ಕೊಂಡು ಹೋಗ್ತೀರಾ?
ಹೋಗ್ತೀನಿ, ಅದೇ ಕೆಲಸ ನನಗೆ.
ಬೆಳಗ್ಗೆ ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತೀರಾ?
ವೆಹಿಕಲ್ ಖರ್ಚು ಯಾರು ಕೊಡ್ತಾರೆ ಸರ್?
ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ಬಿಡ್ತೀನಿ.
ನಾಲ್ಕು ಗಂಟೆಗೆ ಎದ್ದೇಳ್ತೀರಾ? ಅಲ್ಲೇ ಕೂಲಿಯವರೆಲ್ಲ ಎಷ್ಟೊತ್ತು ರೆಡಿ ಆಗ್ತಾರಾ?
ಆರು ಆರು ಅಲ್ಕ ಐದು ಗಂಟೆಗೆ,
ಐದು ಗಂಟೆಗೆ. ತೋಟಕ್ಕೆ ನೀವು ಒಂದು ಆರು ಗಂಟೆ ಆರೂವರೆಗೆ ಬಂದ್ಬಿಡ್ತೀರಾ?
ಏಳು ಗಂಟೆಗೆ ಹೋಗ್ಬಿಡ್ತೀನಿ.
ಮತ್ತು ಬೆಳಗ್ಗೆ ಅಷ್ಟೊತ್ತಿಗೆ ಬಂದರೆ ಎಷ್ಟೊತ್ತವರೆಗೂ ಮಾಡ್ತೀರಾ?
ಐದು ಗಂಟೆ ಗಂಟೆ ಮಾಡ್ತೀನಿ.
ಲೇಬರು ಅಲ್ಲಲ್ಲ, ಎಷ್ಟು ಎಷ್ಟು ಕೊಡ್ತಾರೆ?
ಲೇಬರ್ಗಳು ನಮ್ಮ ಕೂಡ ಇರ್ತಾರೆ,
ನಾನ್ನೂರಾ?
ಅವ್ರು ನಾನ್ನೂರು ಕೊಡ್ತಾರೆ.
ಊಟ ಅದ್ರದ್ದು ಎರಡು ಹೊತ್ತು, ಬೆಳಗ್ಗೆ ತಿಂಡಿ, ಟೀ, ಮತ್ತು ಆಮೇಲೆ ಮಧ್ಯಾಹ್ನ ಊಟ.
ಊಟ ಎರಡು ಹೊತ್ತು ಕೊಡ್ತಾರೆ, ಟೀ ಕೊಡ್ತಾರೆ, ಮಧ್ಯಾಹ್ನ ಊಟ.
ಸಂಜೆ ಐದು ಗಂಟೆ ಐದು ಗಂಟೆಗೆ ಊರಿಗೆ ಹೋಗ್ತೀರಾ ಇಲ್ಲ ಐದು ಗಂಟೆಗೆ ಇಲ್ಲಿ ಬಿಡ್ತೀರಾ?
ಸಂಜೆ ಐದು ಗಂಟೆಗೆ ಹೊರ್ಟ್ಬಿಡ್ತೀನಿ, ಕರ್ಕೊಂಡು ಹೋಗ್ತೀನಿ. ಐದು ಗಂಟೆಗೆ ಇಲ್ಲಿ ಬಿಡ್ತೀರಿ,
ಇಲ್ಲಿ ಕೆಲಸ ಬಿಡ್ತೀರಾ? ಹಿಂಗೆ ಪರವಾಗಿಲ್ಲ, ಇವಾಗ ಆರಾಮಾಗಿ ನಡೀತಾ ಇದೆಯಾ ಜೀವನ?
ಆರಾಮ್ಗ ಪರವಾಗಿಲ್ಲ ನಡೀತದೆ.
ಹಿಂಗೆ ಚೆನ್ನಾಗಿ ನಗ್ ನಗ್ತಾ ಇರ್ರಿ. ಇನ್ನಷ್ಟು ರೈತರು ಯಾಕಂತ ಹೇಳಿದ್ರೆ, ಅಲ್ಲಲ್ಲ, ರೈತರಿಗೆ ಏನಂತ ಹೇಳಿದ್ರೆ ಇವಾಗ ಒಂದು ಕೂಲಿಯವರು ಸಿಗಲಿಲ್ಲ ಅಂತ ಹೇಳಿದ್ರೆ, ಲೇಬರ್ ಅಂತ ಹೇಳೋಕ್ಕೂ ನನಗೂ ಆ ಥರ ಮನಸ್ಸಾಗಲ್ಲ.
ತಪ್ಪು ಮಾಡ್ದಿರ ಎಲ್ಲೇನ ಬೆಳಿಕೊಂಡು ತಿನ್ನಲಿ, ಚೆನ್ನಾಗಿರಲಿ,
ಜನಗಳು ಸಿಗಲಿಲ್ಲ ಅಂತ ಹೇಳಿದ್ರೆ ಕೂಲಿ ಇದು ತೋಟಗಳು ನಡ ಮಾಡೋಕ್ಕಾಗಲ್ಲ. ನೀವು ಅಂಥದ್ರಲ್ಲೇ ಒಂದು ಇಟ್ಕೊಂಡು ಜೊತೆಗೆ ನೀವು ಕೆಲಸ ಮಾಡಿಕೊಂಡು ನಡ್ಕೊ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ, ರೈತರಿಗೆ ಹೆಲ್ಪ್ ಮಾಡ್ತಾ ಇದ್ದೀರಾ.
ಆಗಲ್ಲ ನಮ್ಮ ಮಾಡ್ಕೊಂಡು ಅವ್ರನ್ನ ಜೀವನ ನಡ್ಸ್ಕೊಂಡು ಹೋಗ್ತಾನೆ ಮಾಡ್ತಾಯಿದ್ದೀನಿ.
ನಿಮ್ಮದು ಒಂಥರ ರೈತರಿಗೆ ರೈತರಿಗೆ ಹೆಲ್ಪ್ ಆದಂಗೆ ಲೆಕ್ಕ, ಅದನ್ನೇ ನಾನು ಹೇಳ್ತಾ ಇರೋದು.
ಒಂದು ಸೊಪ್ಪಾಟ ಅದೇ. ಹ್ಞೂ
ಹಿಂಗೆ ಇನ್ನು ನೀವು ಗಟ್ಟಿಯಾಗಿ ಇರೋವರೆಗೂ ಚೆನ್ನಾಗಿ ರೈತರಿಗೋಸ್ಕರ ಸಪೋರ್ಟ್ ಮಾಡಿ ಮಾಡ್ರಿ ಅಣ್ಣ.
ದುಡಿಬೇಕು, ದುಡಿತೀನಿ. ಹಾಂ ಆಯ್ತು, ಮಾಡ್ತೀನಿ.
ಸೊ ನಮಸ್ಕಾರ, ಇಷ್ಟೆಲ್ಲ ನಮ್ಮ ಜೊತೆ ಮಾತಾಡಿದ್ದಕ್ಕೆ.
ನಮಸ್ಕಾರ ಅಣ್ಣ. ಆಯ್ತಣ್ಣ.
ಹಾಂ, ಓಕೆ ಅಣ್ಣ. ಇಷ್ಟೋ ಸುಮ್ಮನೆ ಏನೋ ಒಂದು ಏ ನಾವು ಬರೀ ಕೃಷಿ ಬಗ್ಗೆನೇ ಮಾಡ್ತಾ ಇದ್ರೆ ಇರ್ಲಿ ಒಂದು ಅಂತ ಹೇಳ್ಬಿಟ್ಟು ನಿಮ್ದೊಂದು ವಿಡಿಯೋ ಮಾಡಿದ್ರೆ ಇಷ್ಟೆಲ್ಲ ಒಂದ್ ಸ್ವಲ್ಪ ಮಾಹಿತಿ ಹಂಚ್ಕೊಂಡಿದ್ದೀರಾ ನಮ್ ಜೊತೆ.
ಹಾಂ ಆಯಿತು,
ನಿಮ್ಗೊಂದು thanks, ಧನ್ಯವಾದಗಳು.
ಹಾಂ ಧನ್ಯವಾದಗಳು ಮೇಡಮ್.
ಹ್ಮ್.